ರಾಜ್ಯ ರಾಜಕೀಯದಲ್ಲಿ R S S ban ಸಂಘರ್ಷ ಜೋರಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಗೆ ತಿರುಗೇಟು ಕೊಡ್ತಾ ಇದ್ದಾರೆ ಸಚಿವ Priyank Kharge ಅವರು. ಸಚಿವರಿಗೆ ಕರೆ ಮಾಡಿ ಬೆದರಿಕೆ ಹಾಕ್ತಕ್ಕಂತಹ ವಿಚಾರದ ಬಗ್ಗೆ ವಿಡಿಯೋ ರಿಲೀಸ್ ಮಾಡಿದ್ದಾರೆ ಅವರು. ನೋಡಿ, ಸಣ್ಣ ಉದಾಹರಣೆ ಕೊಡ್ತಾ ಇದ್ದೀನಿ. ನಮ್ಗೆ ಯಾವ್ಯಾವ ರೀತಿಯಲ್ಲಿ ಆರ್ ಎಸ್ ಎಸ್ ಕಡೆಯವರು ಕರೆ ಮಾಡಿ ನಮಗೆ ಅವಹೇಳನ ಮಾಡ್ತಾರೆ, ನಿಂದಿಸ್ತಾರೆ, ಕೆಟ್ಟ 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 ಕೊಳಕ ಭಾಷೆಯನ್ನು ಬಳಸ್ತಾರೆ. ಒಂದೇ ಒಂದು ಉದಾಹರಣೆ ನೋಡ್ಕೊಳ್ಳಿ ನೀವು ಅಂಥೇಳಿ ಅವರು ಇದೀಗ ವಿಡಿಯೋ ರಿಲೀಸ್ ಮಾಡಿದ್ದಾರೆ. ಅವರ ಟ್ವೀಟ್ನಲ್ಲಿರೋದು ಏನು ಅಂತ ನೋಡಿದ್ರೆ, ಆರ್ ಎಸ್ ಎಸ್ನವರ ಕಲ್ಮಶ ಹೇಗಿರುತ್ತೆ ಅನ್ನೋದಕ್ಕೆ ಸಣ್ಣ ಉದಾಹರಣೆ ಇದು. ನನಗೆ ಬರ್ತಾ ಇರತಕ್ಕಂಥ ಬೆದರಿಕೆ ಕರೆಗಳಿಗೆ ಇದೊಂದು ಸ್ಯಾಂಪಲ್ ಕೊಡ್ತಾ ಇದ್ದೀನಿ ಅಷ್ಟೇ ನಾನು. ತಾಯಿ ಸಹೋದರಿಯರ ಹೆಸರನ್ನು ಹಿಡದೆ ತುಚ್ಛವಾಗಿ ನಿಂದಿಸ್ತಾರೆ ಇವರು. ಇದೇ ನಿಮ್ಮ ಶಾಖೆಗಳಲ್ಲಿ, ಆರ್ ಎಸ್ ಎಸ್ನ ನಿಮ್ಮ ಶಾಖೆಗಳಲ್ಲಿ ಇದೇನಾ ನಿಮಗೆ ಕೊಡ್ತಕ್ಕಂಥ ಸಂಸ್ಕಾರ ಪ್ರಶ್ನೆ ಮಾಡ್ತಾರೆ ಅವರು. ನರೇಂದ್ರ ಮೋದಿ ಅವರಿಗೆ, ಭಾಗವತ್ ಅವರ ತಾಯಿಗೆ ಹೀಗೆ ಯಾರಾದರೂ ನಿಂದನೆ ಮಾಡಿದ್ರೆ ಒಪ್ತಾರ ಅವರು? ನಮ್ಮ ತಾಯಿಗೆ ಈ ಥರ ನಿಂದನೆ ಮಾಡ್ತಾ ಇದ್ದಾರೆ, ಮೋದಿ ಅವರ ತಾಯಿಗೋ ಭಾಗವತರ ತಾಯಿಗೋ ನಿಂದನೆ ಮಾಡಿದ್ರೆ ಒಪ್ಕೊಳ್ತಾರ ಅವರು? Vijayendra, Ashok, ಸಿ ಟಿ ರವಿ, ಸುನಿಲ್ ಕುಮಾರ್, ಪ್ರತಾಪ ಸಿಂಹ, ಛಲವಾದಿ ನಾರಾಯಣಸ್ವಾಮಿ ಹೀಗೆ ಅನೇಕರಿಗೆ ಇದನ್ನು ಟ್ಯಾಗ್ ಮಾಡಿ ಪ್ರಶ್ನೆ ಮಾಡಿದ್ದಾರೆ. ಬಿ ಜೆ ಪಿ ನಾಯಕರ ಮಕ್ಕಳು ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ತಾ ಇದ್ದಾರೆ. ಲೀಡರ್ಗಳ ಮಕ್ಕಳು ಮಾತ್ರ. ಯಾರೋ ಎಮ್ ಎಲ್ ಎ ಇದ್ದರೆ ಎಮ್ ಎಲ್ ಎ ಮಗ ಮಗಳು, ಮಿನಿಸ್ಟರ್ ಇದ್ದರೆ ಮಿನಿಸ್ಟರ್ ಮಗ ಮಗಳು, ಅಂಥವ್ರ ಭವಿಷ್ಯ ಮಾತ್ರ ಇಲ್ಲಿ ನಡೀತಾ ಇದೆ. ಬಡವರು ಮಕ್ಕಳಿದ್ದಾರಲ್ಲ, ಅವ್ರನ್ನ ಹೀಗೆ ನಿಲ್ಲಿಸೋದಕ್ಕೆ ಅವ್ರನ್ನ ಬಿಟ್ಬಿಡ್ತಾರೆ. ಕಂಪ್ಲೇಂಟ್ ಆಯಿತು, ಕೇಸ್ ಆಯಿತು ಅಂದರೆ ಅವರೆಲ್ಲ ಒಳಗಡೆ ಹೋಗೋದು, ನಿಲ್ಲಿಸೋದಕ್ಕೆ ಮಾತ್ರ ಇಂಥವ್ರನ್ನ ಬಳಸ್ತಾರೆ ಇವರು ಅಂಥೇಳಿ ಟ್ವೀಟ್ ಮೂಲಕ ತಿರುಗೇಟ್ ಕೊಡ್ತಾ ಇದ್ದಾರೆ Priyank Kharge. ನಾನು ದೂರು ಕೊಟ್ಟರೆ ಆ ವ್ಯಕ್ತಿಯ ಬದುಕೆ ಹಾನಿಯಾಗ್ಬಿಡುತ್ತೆ. ನನಗೆ ಯಾರು ಈ ಥರ ಬೈದಿದ್ದಾರಲ್ಲ, ನನ್ನ ಕಂಪ್ಲೇಂಟ್ ಮಾಡಿಬಿಟ್ರೆ ಅವರ ಜೀವನನೇ ಹಾನಿಯಾಗ್ಬಿಡುತ್ತೆ. ಆದರೆ ಆತನನ್ನು ಇಂತಹ ಮನಸ್ಥಿತಿಗೆ ತಳ್ಳಿದ್ರಲ್ಲ, ಅವ್ರಿಗೆ ಯಾವ ಹಾನಿನೂ ಆಗಲ್ಲ. ನಾನು ಯಾರಿಗಾನ ಕಂಪ್ಲೇಂಟ್ ಮಾಡಿದ್ರೆ ಅವನ ಜೀವನ ಹಾಳಾಗುತ್ತೆ. ಅವನು ಈ ಥರ ಮಾಡುವಂಥ ಪ್ರೇರೇಪಿಸಿ ಪ್ರಚೋದಿಸಿ ಕಳಿಸಿದ್ದಾರಲ್ಲ, ಆ ಮನಸ್ಥಿತಿ ಇದೆಯಲ್ಲ, ಅಂಥವ್ರಿಗೆ ಏನೂ ಆಗಲ್ಲ. ನಮ್ಮದು ವ್ಯಕ್ತಿಗಳ ವಿರುದ್ಧದ ಹೋರಾಟ ಅಲ್ವೇ ಅಲ್ಲ. ಆರ್ ಎಸ್ ಎಸ್ ಹರಡ್ತಾ ಇದೆಯಲ್ಲ, ಈ ಕೊಳಕು ಮನಸ್ಥಿತಿಯ ವಿರುದ್ಧದ ಹೋರಾಟ ಮಾತ್ರ. ಮುಗ್ಧರ ಬ್ರೈನ್ ವಾಶ್ ಮಾಡಿ ಅವರ ಚಿಂತನೆಯನ್ನೇ ಕಲುಷಿತ ಮಾಡ್ತಾ ಇದ್ದಾರೆ. ಅಂಥ ಕ್ಷುದ್ರ ಶಕ್ತಿಗಳ ವಿರುದ್ಧ ನಮ್ಮ ಹೋರಾಟ ಇರುತ್ತೆ. ಈ ಬೆದರಿಕೆ ಬೈಗುಳಕ್ಕೆ ವಿಚಲಿತನಾಗ್ಬಿಡ್ತೀನಿ ನಾನು ಅಂತ ಯಾರಾದರೂ ಅಂದುಕೊಂಡಿದ್ರೆ ಅದು ಅವರ ಭ್ರಮೆ. ನನ್ನದು ಅಧಿಕಾರ ಕೇಂದ್ರಿತ ರಾಜಕಾರಣ ಅಲ್ವೇ ಅಲ್ಲ, ಸೈದ್ಧಾಂತಿಕ ರಾಜಕಾರಣ. ಮುಗ್ಧ ಯುವ ಸಮುದಾಯವನ್ನು ಇಂಥ ವಿಷವರ್ತುಲದಿಂದ ಹೊರತರುವ ಮೂಲಕ ನಾವೆಲ್ಲ ಒಂದು ಒಳ್ಳೆ ಸಮಾಜ ಕಟ್ಟಬೇಕಾಗಿದೆ. ಆ ತರಹದ ರಾಜಕಾರಣ ನಂದು ಅಂತ ಹೇಳಿ Priyank Kharge ಹೇಳಿದ್ದಾರೆ.
ಆರ್ ಎಸ್ ಎಸ್ ಶಾಖೆಗಳಲ್ಲಿ ಯಾವ ರೀತಿ ಪದಗಳನ್ನು ಬಳಸ್ತಾರೆ, ಯಾವ ರೀತಿ ಇದು ಮಾಡ್ತಾರೆ, ಸ್ವಲ್ಪ ತಾವೇ ಗಮನಿಸಿ. ಮತ್ತು ಬೆಳ ಹೇಳ್ದಂಗೆ ಬೆಳಿಗ್ಗೆಯಿಂದ ಸಾಕಷ್ಟು ಕರೆಗಳು ಬರ್ತಾ ಇದೆ, ತಾವೇ ಕೇಳಿ ಹೇಗೆ ಮಾಡ್ತಾರೆ ಅಂತ.
हेलो, क्या उधर? हाँ, तू तेरे।
ತೂ ಕೌನ್?
हाँ, हर दिन तो वो, हाँ,
क्या प्रॉब्लम क्या है तुम्हारा? प्रॉब्लम क्या है तुम्हारा?
R S S के बारे में तो बोलने रखते।
तेरी औकात है क्या?
हाँ, अब मेरे औकात है, मैं R S S का जुड़ा हुआ। मेरे R S S जो है ना सौ साल के, ये प्रियंका प्रियंका जो है ना, तो अभी पैदा हुआ है, चार चालीस साल तेरा उम्र हुआ है।
हम्म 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 हम्म
हाँ, तेरे बाप को बोलने को नहीं आता, राहुल गांधी को वो प्रियंका गांधी बोलता है। हाँ, राहुल गांधी को सही हुआ बोलता है तेरे बाप को।
यही सीख है क्या? ये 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 सब जो गाली, एक मिनट एक मिनट सुनो, ये सब जो गाली बक रहे हो ना, यही आपका सीख है?
हाँ,
R S S का सीख यही है क्या? यही सिखाते आपको R S S शाखा में?
मतलब R S S शाखा में मैं जुड़ा नहीं हूँ मैं भाई।
नहीं नहीं बोलो R S S शाखा। अरे भाई एक मिनट ठहरो, R S S शाखा में ऐसा ही।
अरे अरे भाई तो सुन भी पहली बात मेरे
हाँ, ये ये किसका ये?
अरे भाई तो तेरे पहली पहली बात पहली बात मेरी सुन।
अरे ठहरो, अरे ठहरो भाई। आ, ये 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 आपको शाखा में सिखाते हैं, मोहन भागवत जी सिखाते हैं।
हाँ, पहली बात पहली बात मेरी सुन।
हाँ, कौन बी एल संतोष जी सिखाते हैं?
अरे तेरे, तेरे राहुल, अरे पहले पहले मेरी बात सुन, पहली बात तो सुनते जा, बात सुनने की औकात रखते जा।
हम्म ಇಲ್ಲ ಇಲ್ಲ ಕೇಳಿ, अरे ठहरो, तुमको
मैं R S S का जुड़ा हुआ हूँ, लेकिन मैं हिंदू हूँ। ए तेरे जैसे हर, हाँ, तू प्रियंका तेरा प्रियंका priyank kharge को कितने दिन तो ये मुसलमान के बारे में बात करता है, हिंदू के बारे में गलत बात करता है।
हम्म हम्म तो ये सब सीख ये ये नहीं नहीं, अभी ये जो भाषा बात कर रहे हैं आपको R S S सिखाता है क्या?
हाँ
ये शाखा में सिखाते हैं आपको?
मैं
हाँ,
अरे ये, ये जो बोलता है तेरा राहुल।
R S S ಶಾಖೆಗಳಲ್ಲಿ ಯಾವ ರೀತಿ?
ಡೀಟೇಲ್ಸ್ಗಳಿಗೆ ಇದೀಗ ರಾಕೇಶ್. ರಾಕೇಶ್, ಈ ಟ್ವೀಟನ್ನು ಅನೇಕರಿಗೆ ಇವರು ಟ್ಯಾಗ್ ಮಾಡಿದ್ದಾರೆ ಒಂದು ವಿಚಾರದಲ್ಲಿ. ಅದು ವಿಜಯೇಂದ್ರಗಾಗಬಹುದು, ಅಶೋಕ್ ಆಗಬಹುದು, ಸಿ ಟಿ ರವಿ ಆಗಬಹುದು, ಛಲವಾದಿ ನಾರಾಯಣಸ್ವಾಮಿ ಅವ್ರಿಗಾಗಬಹುದು, ಸುನಿಲ್ ಕುಮಾರ್ಗೆ, ಪ್ರತಾಪ್ ಸಿಂಹನ್ಗೆಲ್ಲ ಟ್ಯಾಗ್ ಮಾಡಿದ್ದಾರೆ ಇದನ್ನು, ಈ ಒಂದು ವಿಚಾರವನ್ನು. ಇದರಲ್ಲಿ priyank kharge ಹೇಳ್ತಿರೋದು, ಈ ಥರ ನಿಂದಿಸಿದ್ದಾರೆ, ವಾಚಾಮ ಗೋಚರವಾಗಿ ಅಸಂಸದೀಯ ಪದಗಳನ್ನು ಬಳಸೋದು, ಅವಾಚ್ಯ ಶಬ್ದಗಳನ್ನು ಬಳಸಿ ಇಲ್ಲಿ ಮಾತಾಡ್ತಾರಲ್ಲ, ಇದನ್ನು ಯಾರು ಕಲಿಸ್ಕೊಡ್ತಾರೆ ಇವರಿಗೆ? ನಾನು ಅಕಸ್ಮಾತ್ ಈ ಒಂದು ವಿಚಾರದಲ್ಲಿ ಒಂದೇ ಒಂದು ಕಂಪ್ಲೇಂಟ್ ಕೊಟ್ಬಿಟ್ರೆ ಅದು ಅಟ್ರಾಸಿಟಿ ಕೇಸ್ ಹಾಕ್ತಾರೋ ಅಥವಾ ಈ ಥರ ನಿಂದನೆ ಮಾಡ್ತಾ ಇದ್ದಾರೆ ಅಂತ ಹಾಕ್ತಾರೋ, ಮಾನಸಿಕ ಕಿರುಕುಳ ಅಂತ ಹಾಕ್ತಾರೋ, ಟಾರ್ಚರ್ ಅಂತ ಹಾಕ್ತಾರೋ ಬೇರೆ ವಿಚಾರ. ಯಾರು ಕರೆ ಮಾಡಿದ್ದಾನಲ್ಲ ಅವನನ್ನು ತಂದು ಒಳಗಡೆ ಹಾಕುವುದು ಹತ್ತು ನಿಮಿಷಕ್ಕಿಂತ ಕಡಿಮೆ ಕೆಲಸ ಅಂತ ಭಾವಿಸಬಹುದು. ಹಾಗಾಗಿ ಯಾಕೆ ಈ ಥರ ಮಾಡ್ತಿದ್ದಾರೆ ಅಂತ priyank kharge ಕೇಳಿದ್ದಾರಲ್ಲ, ಉತ್ತರ ಏನು ಬಂತಿದ್ದಕ್ಕೆ ಅಂತ.
ರಮಾಕಾಂತ್, Priyank Kharge ಅವರು ತಮಗೆ ಬಂದಿರುವ ಬೆದರಿಕೆ ಕರೆ ವಿಚಾರವಾಗಿ ಇದುವರೆಗೆ ಅಂದರೆ ಅವರು ಟ್ವೀಟ್ ಮಾಡಿರೋದಾಗಲಿ ಅಥವಾ ಕೊಟ್ಟಿರೋ ಹೇಳಿಕೆಗಳನ್ನು ನೋಡಿದಾಗ ಅದಕ್ಕೆ ಬಿ ಜೆ ಪಿ ಕಡೆಯಿಂದ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆ ಇಲ್ಲ. ಬದಲಿಗೆ ಇವತ್ತು ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಿದಂತಹ ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕರಾದಂಥ ಛಲವಾದಿ ನಾರಾಯಣ ಸ್ವಾಮಿ ಅವರು, ಈ ರೀತಿಯ ಕರೆಗಳನ್ನು ಸಾರ್ವಜನಿಕ ಜೀವನದಲ್ಲಿದ್ದವರು ಸದಾಕಾಲ ಬರೆಸ್ತಲೇ ಇರಬೇಕಾಗತ್ತೆ. ಸಾರ್ವಜನಿಕ ವ್ಯಕ್ತಿ ಅಂದ ಮೇಲೆ ಇಂಥ ನಿಂದನೆಗಳು ಸಹಜ ಸಾಮಾನ್ಯ ಇರುತ್ತೆ, ಅದನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳಬಾರದು. ಒಂದು ವಿಚಾರವನ್ನು ಮಾತಾಡ್ತೀವಿ ಅಂತಂದಾಗ ಅದರ ಬಗ್ಗೆ ಹೆಚ್ಚು ಜಾಗರೂಕತೆಯಿಂದ ನಡೆದುಕೊಳ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಅವರು ಇದನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಬಾರ್ದು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅಂದರೆ ಅವರು ಹೇಳಿರುವ ವಿಚಾರಕ್ಕೆ ತಕ್ಕ ಹಾಗೆ ಅದನ್ನು ಮಾತನಾಡಿರುತ್ತಾರೆ. ಸೊ ಆ ರೀತಿ ಮಾಡೋದ್ರಿಂದಾಗಿ ರಾಜಕೀಯದಲ್ಲಿರುವಂಥವರಿಗೆ ಇವೆಲ್ಲವೂ ಸಹಜ ಅನ್ನೋದನ್ನು ಅವರು ಭಾವಿಸಬೇಕಾಗುತ್ತೆ ಅನ್ನುವಂಥ ಮಾತನ್ನು ಹೇಳಿ, ವ್ಯಕ್ತಿಗತವಾದಂತಹ ವಿಚಾರಕ್ಕೆ ಯಾವುದೇ ರೀತಿಯಂಥ ಪ್ರತಿಕ್ರಿಯೆಯನ್ನು ಕೊಡದೆ ಕೇವಲ ತಮ್ಮ ಪಕ್ಷದ ನಿಲುವಿಗೆ ಅಂಟಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅದರ ಹೊರತು ಬೇರೆ ಯಾರೂ ಕೂಡ ಈ ಬಗ್ಗೆ ಮಾತುಕತೆಯನ್ನು ಮಾಡಿಲ್ಲ. ಬಿ ಜೆ ಪಿಯವರು ತಮ್ಮ ಮಾತೃಪಕ್ಷದ ಅಂದರೆ ಪಕ್ಷಕ್ಕೆ ಬೆಂಬಲ ಕೊಡ್ತಿರುವಂಥ ಆರ್ ಎಸ್ ಎಸ್ ವಿಚಾರಧಾರೆಯಲ್ಲಿ ಯಾವುದೇ ರೀತಿಯ ಲೋಪವಾಗದ ರೀತಿಯಲ್ಲಿ ನೋಡಿಕೊಳ್ಳುವುದಕ್ಕೆ ಆರ್ ಎಸ್ ಎಸ್ ಬ್ಯಾನ್ ವಿಚಾರದ ವಿರುದ್ಧ ಹೋರಾಟ ಮಾಡ್ತೀವಿ ಅನ್ನೋದನ್ನು ಹೇಳ್ತಿದ್ದಾರೆ ಹೊರತು ಈ ರೀತಿಯಾದಂತಹ ಅವರ ವೈಯಕ್ತಿಕ ಕರೆ ಅಥವಾ ನಿಂದನೆ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಆದರೆ ಸಮಾಜದಲ್ಲಿ ರಾಜಕಾರಣಿಗಳಾಗಲಿ ಯಾರೇ ಇರಲಿ, ಅಂದರೆ ಘನತೆ ಇರುವಂಥ ಜಾಗದಲ್ಲಿ ನಿಂತಾಗ ಅವರ ವಿರುದ್ಧ ಮಾತನಾಡುವ ಸಂದರ್ಭದಲ್ಲಿ ಯಾರು ಹೇಗೆ ನಡೆದುಕೊಳ್ಳಬೇಕು ಅನ್ನೋದನ್ನು ಪಕ್ಷಭೇದವಾಗಿ ಮರೆತು ಎಲ್ಲರೂ ಕೂಡ ಅದನ್ನು ಪರಾಮರ್ಶೆ ಮಾಡುವಂಥ ಸನ್ನಿವೇಶದಲ್ಲಿ ಕೇವಲ ಅವರವರ ಪಕ್ಷಗಳಿಗೆ ಅಂಟಿಕೊಂಡು ಮಾತನಾಡ್ತಿರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ವಿಚಾರವನ್ನು ಆ ರೀತಿಯಂಥ ಚಿಂತನೆಯನ್ನು ಈಗ ಹುಟ್ಟಿಸುವಂಥ ಸನ್ನಿವೇಶ ಎದುರಾಗ್ತಾ ಇದೆ. ಯಾಕಂದರೆ ಯಾವುದೋ ಒಂದು ವಿಚಾರವನ್ನು ರಾಜಕಾರಣಿಗಳಾಗಲಿ ಅಥವಾ ಸಚಿವರಾಗಲಿ ಅವರ ವೈಯಕ್ತಿಕ ವಿಚಾರ ನೆಲೆಗಟ್ಟಿನಿಂದ ಹೇಳೋದಕ್ಕೆ ಸಾಧ್ಯ ಇರೋದಿಲ್ಲ. ಅಂಥವುಗಳನ್ನು ಪರಿಭರಣೆ ಮಾಡುವಾಗ ಅಥವಾ ಪರಿಶೀಲನೆ ಮಾಡುವ ಸನ್ನಿವೇಶ ಬಂದಾಗ ಅವುಗಳ ನೋಡಿಕೊಂಡು ಪ್ರತಿಕ್ರಿಯೆಯನ್ನು ಕೊಡಬೇಕು ಅನ್ನುವಂಥ ಅರ್ಥದಲ್ಲಿ ಸಮಾಜ ಅದಕ್ಕೆ ರಿಯಾಕ್ಟ್ ಮಾಡಬೇಕಾಗತ್ತೆ. ಆದರೆ ಅದು ಯಾವುದೂ ಕೂಡ ಇಲ್ಲದೆ ಕೇವಲ ಅವರ ವೈಯಕ್ತಿಕ ಹಿತಾಸಕ್ತಿಗಳಲ್ಲಿ ಅಥವಾ ಅವರ ಪಕ್ಷದ ಚೌಕಟ್ಟಿನಲ್ಲಿ ಮಾತನಾಡೋದು ಎಷ್ಟು ಸರಿ ಅನ್ನುವಂತಹ ಪ್ರಶ್ನೆಯನ್ನು ಈ ಮಾತು ಹುಟ್ಟಾಕ್ತಾ ಇದೆ ರಮಾಕಾಂತ್.
Okay, thank you Rakesh.